O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ. ಈ ಪ್ರಶ್ನೆ ಹಲವು ಜನರನ್ನು ಕಾಡ್ತಾ ಇರುತ್ತೆ. ಗರ್ಭ ಧರಿಸಿರುವ ಸಮಯದಲ್ಲಿ ಹೆಂಗಸರೊಂದಿಗೆ ಆಟ ಆಡಬಹುದೇ? ಆದರೆ ಅದು ಹೆಣ್ಣಿನ ಗರ್ಭದ ಬಗ್ಗೆ ತಿಳಿದುಕೊಂಡು ಮಾಡಬೇಕು. ಆದ್ದರಿಂದ ಗರ್ಭ ಧರಿಸಿದ ಮೇಲೆ ಸಂಭೋಗ ಮಾಡುವುದಿದ್ದರೆ ಸ್ತ್ರೀ ರೋಗ ತಜ್ಞರನ್ನು ಸಂಪರ್ಕಿಸಬೇಕಾಗುತ್ತದೆ. ಸಾಮಾನ್ಯವಾಗಿ ಗರ್ಭ ಧರಿಸಿದಾಗ ಯಾವುದೇ ಸಮಸ್ಯೆಗಳು ಹೆಂಗಸರಿಗೆ ಇಲ್ಲದಿದ್ದರೆ ನೀವು ಅವರೊಂದಿಗೆ ಸೇರಿ ಆಟವನ್ನು ಆಡಬಹುದು. ಮೊದಲ ತ್ರೈಮಾಸಿಕದಲ್ಲಿ ವಾಂತಿ, ತಲೆನೋವು, ಸುಸ್ತು ಹೀಗೆ ಅನೇಕ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಅದಕ್ಕಾಗಿ ಈ ಸಮಯದಲ್ಲಿ ಅವರಿಗೆ ಆಸಕ್ತಿ ಕಮ್ಮಿ ಇರಬಹುದು. ಆದರೆ ಹೊಟ್ಟೆಗೆ ಹೆಚ್ಚು ಒತ್ತಡವನ್ನು ಹಾಕುವಂತ ಆಟವನ್ನು ಆಡಬೇಡಿ. ಹಾಗೆ ತುಂಬಾ ಆಳಕ್ಕೆ ಹಾಕಬೇಡಿ. ಆರರಿಂದ ಒಂಬತ್ತನೇ ತಿಂಗಳಲ್ಲಿ ಆಟ ಆಡದಿದ್ದರೆ ತುಂಬಾ ಒಳ್ಳೆಯದು. ಏಕೆಂದರೆ ಈ ಸಮಯದಲ್ಲಿ ಹೆಣ್ಣಿನ ಹೊಟ್ಟೆ ತುಂಬಾ ದೊಡ್ಡದಾಗಿರುತ್ತೆ. ಗರ್ಭಕೋಶದಲ್ಲಿ ನೀರು ತುಂಬಿರುತ್ತೆ. ಈ ಸಮಯದಲ್ಲಿ ಹೆಣ್ಣಿಗೆ ಹೇಗೆ ಇಷ್ಟವೋ ಹಾಗೆ ನಡೆದುಕೊಳ್ಳಿ. ಹೆಣ್ಣಿಗೆ ಇಷ್ಟವಿದ್ದರೆ ಮಾತ್ರ ಅವರ ಜೊತೆ ಸೇರಿ ಆಟಗಳನ್ನು ಆಡಿ. ಬಲವಂತವಾಗಿ ಆಟ ಆಡಲು ಹೋಗಬೇಡಿ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ.